ಇಂದು ಬೆಳಗುಂಬ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ಅಧ್ಯಕ್ಷರಾಗಿ ಉಮಾ ನರಸಿಂಹಮೂರ್ತಿಯವರು ಹಾಗೂ ಉಪಾಧ್ಯಕ್ಷರಾಗಿ ಕನಕ ಗಿರೀಶ್ ರವರು ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಯ ಎಲ್ಲಾ ಸದಸ್ಯರುಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ವೆಂಕಟೇಶ್ ಮತ್ತು ಕೋಟಪ್ಪನವರು ಮಾತನಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಈ ಸ್ಥಾನಕ್ಕೆ ಆಯ್ಕೆ ಮಾಡಿರುವಂಥ ನಮ್ಮ ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ ಈ ಸಮಯದಲ್ಲಿ ನಮ್ಮ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತೀನಿ.
ಅಭಿವೃದ್ಧಿಗೆ ಯಾವ ರೀತಿ ಪಣ ತೊಟ್ಟಿದ್ದೀರಾ ನಿಮ್ಮ ಅವಧಿಯಲ್ಲಿ ಅಂತ?
ಸರ್, ಪಂಚಾಯತಿ ಅಭಿವೃದ್ಧಿಗೆ ಫಸ್ಟ್ ಮೂಲಭೂತ ಸೌಕರ್ಯಗಳನ್ನ, ಕುಡಿಯೋ ನೀರು, ಬೀದಿ ದೀಪ, ಚರಂಡಿ ವ್ಯವಸ್ಥೆ ಮತ್ತು ರಸ್ತೆಗಳು, ನರೇಗಾ ಕಾಮಗಾರಿಗಳು, ಇದರ ಬಗ್ಗೆ ಮೊದಲು ಗಮನ ಹರಿಸ್ತೀವಿ. ಮತ್ತು ಸಾರ್ವಜನಿಕರಿಗೆಲ್ಲ ಬಂದಂಥ, ಪಂಚಾಯತಿ ಬಂದಂಥವ್ರಿಗೆಲ್ಲ ಸಹಕಾರ ಕೊಡಬೇಕು ಅಂತ ನಮ್ಮ ಸಿಬ್ಬಂದಿಯವರಿಗೆಲ್ಲ ಮನವಿ ಮಾಡ್ಕೊತೀನಿ. ಅಷ್ಟೇ ಸರ್.
ಇವತ್ತು ನಿಮಗೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆ ಮಾಡುವಂಥ ಎಲ್ಲ ಸದಸ್ಯರುಗಳು ಏನು ಹೇಳ್ತೀರಿ ಮೇಡಮ್?
ಸರ್, ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಎಲ್ಲರೂ ಒಮ್ಮತದಿಂದ ಇವತ್ತು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅವ್ರ ಸಹಕಾರ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ.
ತಮ್ಮ ಹೆಸರು ಮೇಡಮ್?
ಉಮಾದೇವಿ ನರಸಿಂಹ.
ಬೆಳಗುಂಬ ಗ್ರಾಮ ಪಂಚಾಯತಿಗೆ ಮೊದಲಿಗೆ ನೂತನವಾಗಿ ಅಧ್ಯಕ್ಷರಾಗಿರತಕ್ಕಂತಹ ಶ್ರೀಮತಿ ಉಮಾ ನರಸಿಂಹಮೂರ್ತಿ ಅವರಿಗೆ ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಕನಕ ಗಿರೀಶ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಮ್ಮ ಬೆಳಗುಂಬ ಗ್ರಾಮ ಪಂಚಾಯಿತಿ ಒಂದು ವಿಶೇಷವಾದಂತಹ ಗ್ರಾಮ ಪಂಚಾಯಿತಿ ಅಂತ ಭಾವಿಸ್ತೀವಿ. ಯಾಕಪ್ಪ ಅಂದರೆ ಈಗಾಗಲೇ ಬಹುಶಃ 3 ವರ್ಷ ಆಯಿತು ಚುನಾವಣೆ ನಡೆದು. ಈ ಬಾರಿ ಈಗಾಗಲೇ 5 ಜನ ಅಧ್ಯಕ್ಷರನ್ನು, 4 ಜನ ಉಪಾಧ್ಯಕ್ಷರನ್ನು ಕಂಡಂತಹ ಪಂಚಾಯಿತಿ, ಒಂದು ರೀತಿ ವಿಭಿನ್ನ ರೀತಿಯಾದಂತಹ ಪಂಚಾಯಿತಿ. ಈಗ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತಾರೆ. ಎಲ್ಲ ರೀತಿಯ ಜಾತಿ, ಧರ್ಮ, ಮತ, ಲಿಂಗ ಭೇದ ಭಾವವಿಲ್ಲದೆ ಎಲ್ರಿಗೂ ಕೂಡ ಸಮಾನವಾಗಿ ಅಧಿಕಾರವನ್ನು ಹಂಚಿಕೆ ಮಾಡ್ತಾ ಇರುತ್ತೆ. ಮೊದಲಿಗೆ ಈ ಒಂದು ಆ ಬಾಡಿನಲ್ಲಿರ್ತಕ್ಕಂತಹ ಸದಸ್ಯರುಗಳು ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಹೀಗೆ ಇನ್ನೂ ಹೀಗೆ ಮುಂದುವರಿಲಿ. ಹಾಗೆ ನೂತನವಾಗಿ ಏನು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆಯ್ಕೆಯಾಗಿದ್ದಾರೆ, ಅವರು ಮೂಲಭೂತ ಸೌಲಭ್ಯಗಳನ್ನು ಒದಗಿಸ್ತಾ ನಮ್ಮ ಪಂಚಾಯಿತಿಯನ್ನು ಮತ್ತಷ್ಟು ಅಭಿವೃದ್ಧಿ ಕೊಂಡೊಯ್ಯಲಿ ಅಂತ ನಾನು ಈ ಮೂಲಕ ತಿಳಿಸ್ತೇನೆ.
ಇದೆ ಅವ್ರ ಅಭಿವೃದ್ಧಿ ದೃಷ್ಟಿಯಿಂದ ಯಾವ ಸಲಹೆ ಕೊಡ್ತೀರಾ ನೀವು?
ಈ ದಿನ ಅಧ್ಯಕ್ಷರು ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಂಥ ಟೈಮಲ್ಲಿ ಈಗ ಹೊಸದಾಗಿ ಅಧ್ಯಕ್ಷರಾಗಿ ಉಮಾ ನರಸಿಂಹಮೂರ್ತಿ ಅವರು ಮತ್ತು ಉಪಾಧ್ಯಕ್ಷರಾಗಿ ಕನಕ ಗಿರೀಶ್ ಅವರು ಆಯ್ಕೆಯಾಗಿ ಸರ್ವಾನುಮತದಿಂದ ಅವಿರೋಧ ಆಯ್ಕೆಯಾಗಿದ್ದಾರೆ. ಆದರೆ ಅವರು ನಮಗೆಲ್ಲರಿಗೂ ನಮಗೂ ಎಲ್ಲರಿಗೂ ಅದು ಸಹಕಾರ ಕೊಟ್ಟಿದ್ದರು. ಈಗ ನಾವು ಅವರು ಅಧಿಕಾರ ಇರೋವರೆಗೂ, ಈ ಬಾಡಿ ಇರೋವರೆಗೂ ನಾವು ಎಲ್ಲರೂ ಅವ್ರಿಗೆ ಸಹಕಾರ ಕೊಟ್ಕೊಂಡು ಜನಗಳ ಸೇವೆ ಏನು ಮಾಡಬೇಕು, ವೈಯಕ್ತಿಕ ಕಾಮಗಾರಿಗಳು ಮತ್ತು ಮೂಲಭೂತ ಸೌಕರ್ಯಗಳು ಏನು ಜನಗಳಿಗೆ ತಲುಪಿಸ್ಬೇಕೋ ನಾವು ನಮ್ಮ ಮಾರ್ಗದರ್ಶನ ಕೊಟ್ಕೊಂಡು ಅವ್ರ ಮುಖಾಂತರ ಕೆಲಸ ಮಾಡಿಸ್ತೀವಿ ಅಂತ ಹೇಳಿ.